ಹಲೋ, ಎಲ್ಲರಿಗೂ ನಮಸ್ಕಾರ. ಇವತ್ತು ಬಂದ್ಬಿಟ್ಟು 71ನೇ ಪ್ರಶ್ನೆನ ನೋಡೋಣ. "Consider the following airports" ಅಂತ ಹೇಳಿ ಕೊಟ್ಟಿದ್ದಾರೆ. ಸೊ ಫಸ್ಟ್ನೇದು ಬಂದ್ಬಿಟ್ಟು ಡೋನಿಯಿ ಪೊಲೋ ಏರ್ಪೋರ್ಟ್, ಎರಡನೇದು ಬಂದ್ಬಿಟ್ಟು ಕುಶಿನಗರ್ ಇಂಟರ್ನ್ಯಾಷನಲ್ ಏರ್ಪೋರ್ಟ್, ಮೂರನೇದು ಬಂದ್ಬಿಟ್ಟು ವಿಜಯವಾಡ international airport. In the recent past, which of the above has been constructed as green field projects ಅಂತ ಹೇಳಿ ಕೇಳಿದ್ದಾರೆ. ಸೊ ಗ್ರೀನ್ ಫೀಲ್ಡ್ ಪ್ರಾಜೆಕ್ಟ್ಸಿಗೆ ಏರ್ಪೋರ್ಟ್ ಅಥಾರಿಟಿ ಆಫ್ ಇಂಡಿಯಾದವರು ಕೆಲವೊಂದು ರಿಸ್ಟ್ರಿಕ್ಷನ್ಸನ್ನು, ಅಂದರೆ ಕೆಲವೊಂದು ಅಪ್ರೂವಲ್ಸ್ಗಳನ್ನು ಇಟ್ಟಿದ್ದಾರೆ. ಸೊ ಈಗ ಕರೆಂಟ್ಲಿ ಯಾವ್ದಾರ ಏರ್ಪೋರ್ಟ್ ಡೆವಲಪ್ ಮಾಡಬೇಕಾದ್ರೆ ಅದು ಗ್ರೀನ್ ಫೀಲ್ಡ್ ಅಂದರೆ ಡೆವಲಪ್ ಮಾಡ್ತಾರೆ. ಸೊ ಇದರಲ್ಲಿ ಪ್ರೆಸ್ ರಿಲೀಸಲ್ಲಿ ನಾವು ಮೆನ್ಷನ್ ಮಾಡಿದ್ದಾರೆ, "In principle approval for setting up of 21 new green field airports." So ಅದರಲ್ಲಿ 12 ಆಪರೇಷನಲ್ ಏರ್ಪೋರ್ಟ್ಸ್ಗಳು ಇದ್ದಾವೆ. ಸೊ ಆ 12 ಆಪರೇಷನಲ್ ಏರ್ಪೋರ್ಟ್ಸ್ಗಳನ್ನು ನೋಡಿದ್ರೆ ಇಲ್ಲಿ ನಾವು ನೋಡ್ಬೋದು. ಸೊ ಕುಶಿನಗರ್ ಏನು ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಉತ್ತರ ಪ್ರದೇಶದಲ್ಲಿದೆ ಅಲ್ಲ, ಅದು ಆಪರೇಷನಲ್ ಇದೆ. ಸೊ ಅದೇ ಡುನಿಯಿ ಪೊಲೋ ಏರ್ಪೋರ್ಟ್ ಬಂದ್ಬಿಟ್ಟು ಇಟಾನಗರ್, ಅರುಣಾಚಲ್ ಪ್ರದೇಶದಲ್ಲಿದೆ. ಸೊ ಇಲ್ಲಿ ಡುನಿ ಅಂತ ಹೇಳಿದ್ರೆ ಸನ್ ಮತ್ತೆ ಪೋಲೋ ಅಂತ ಹೇಳಿದ್ರೆ ಮೂನ್. ಅವು ಸನ್ ಮತ್ತೆ ಮೂನ್ ಗಾಡ್ ಇಬ್ಬರನ್ನು ದೇವ್ರ ತರ ಪೂಜಿಸೋದ್ರಿಂದ ಡುನಿ ಪೋಲೋ ಅಂತೇಳಿ ಅದೇ ರೀತಿಯಾಗಿ ಹೆಸರನ್ನ ಇಟ್ಟಿದ್ದಾರೆ. ಇದು ಕೂಡ ಗ್ರೀನ್ ಫೀಲ್ಡ್ ಪ್ರಾಜೆಕ್ಟ್. ಅದೇ ಬಂದ್ಬಿಟ್ಟು ವಿಜಯವಾಡ ಏರ್ಪೋರ್ಟ್ ಏನಿದೆ ಅಲ್ಲ, ಅದು ಮೊದಲಿಂದನೂ ಇರೋದ್ರಿಂದ ಅದು ಗ್ರೀನ್ ಫೀಲ್ಡ್ ಪ್ರಾಜೆಕ್ಟ್ ಅಲ್ಲ. ಸೊ ಇದರಿಂದ ಆನ್ಸರ್ ಬಂದ್ಬಿಟ್ಟು ಎ ಆಗುತ್ತೆ, 1 and 2 only. ಸರಿ, ಹಾಗಾದರೆ ನೆಕ್ಸ್ಟ್ ಕ್ವಶನ್ ನಾಳೆ ನೋಡೋಣ. Thank you.